ಅಲ್ಲ, ಸದ್ದಿಲ್ಲೇ ಇವನು ಪಟೇಲ್ಗನ ಆರ್ಭಟ ಮಾಡ್ಕೊಂಡು ಹೋದ್ನು ಒಳಕ, ಸದ್ದೇ ಇಲ್ಲೇ. ಹಾಂ, ನಾನು ಮಾಡಿದ ಕೆಲಸ ಎಲ್ಲ ವ್ಯರ್ಥ ಆಗೋಯ್ತಾ? ಅಯ್ಯೋ, ಎಂಥ ಕೆಲಸ ಆಗೋಯ್ತು.
ಲೇ ಯಾವಳ ಅವಳ ಗೀತಿ, ಲೇ ಗೀತಿ, ಇವತ್ತು ನನ್ನ ಕೈಗೆ ನೀನು ಸಿಕ್ಕೆ ಬಟ್ಟೆಗೆ ಹೋಗ್ದಂಗೆ ಒಗಿತೀನಿ. ಎಷ್ಟು ಸತಿ ನನ್ನ ಮಗನ ಒಯ್ದು ಕಳ್ಸೋದು? ಅವನು ಗಂಡು ಹುಡುಗನು ಗಂಡು ಹುಡುಗನೇ ಒಯ್ತೀಯಲ್ಲ, ನಿಂಗೆ ಎಷ್ಟೇ ಧೈರ್ಯ?
ಅದೇ ಅವಳೆ ಹಿಂಗಾರು ಬಟ್ ಮಾಡ್ಕೊಂಬತ್ತಾವಳೆ.
ಓ ಜಲ್ಜಿ, ಏನು ಹೇಳಮ್ಮ?
ಇದೇ ಕ್ಲಾಸ್ ಶಿಲೆಕತ್ಗ ಕಣ್ಣಾಗ ನೀರು ಹಿಂಗೆ ಸುರಿತಾವೆ.
ಹೌ, ಅದೇನು ಹಂಗೆ ಹೇಳ್ತೀಯ? ನನ್ನ ಮಗನ ಹೆಸರು ಕಾರ್ತಿಕ್ನು.
ಓ ತಿಕ್ಕನಾ?
ಓ, ನ್ಯಾಯವಾಗಿ ಹೆಸರು ಹೇಳಕ್ ಬಂದ್ರೆ ಹೆಸರು ಹೇಳು, ಇಲ್ಲ ಅಂತಂದ್ರೆ ಅಪ್ಪಯ್ಯ ಅಂತ ಕೂಗು.
ಅಯ್ಯ, ನಿನ್ನ ಮಗನ ಹೆಸರು ಕಾರ್ತಿಕ ತಾನೇ?
ಓ, ಕಾರ್ತಿಕ್ ಅಲ್ಲ, ಕಾರ್ತಿಕ್.
ಕಾರ್ತಿಕ. ಹ್ಞೂ, ಏನ ಕಾರ್ತಿಕ, ಬರ ಇಲ್ಲಿ, ಯಾಕೆ ಅಳ್ತಾ ಇರೋದು?
ಗೀತಿ ಒಯ್ದವಳು ನನ್ನನ್ನ.
ಓ, ನೀರ್ ಹೋದ್ರು ಅಕ್ಕನು ತಂಗಿ ಇಬ್ರು ಬಿಂದಿಗ್ಲಾಸ್ಕೊಂಡು ಅಲ್ವಾ ಇದ್ಲೇನಾ?
ಹ್ಞೂ, ಅಲ್ಲೇ ಒಯ್ದಿದ್ದವಳು. ಬಂದವಳೆ ಮನೆ ಹತ್ರಕ್ಕ, ಮನೆಗೆ ಮುಚ್ಚಿಕೊಂಡವಳೆ.
ಇಲ್ಲಲೇ ಬಂದಿಲ್ಲ ಅವಳು, ಅಲ್ಲೇ ಎಲ್ಲ ಮುಚ್ಚಿಕೊಂಡಿರ್ಬೇಕು ನೋಡ. ಇಲ್ಲ ಇಲ್ಲ, ಬಂದಂತೆ ಜಾಗ್ವಾರ್ ಹೇಳಿದ್ಲು.
ಎಲ್ಲ ಕಣ್ ಬಿಡ್ಲೆ, ಬರ್ಲೆ, ಇಬ್ರು ರಸ ಕೂತ್ಕೊಂಡು ಬಜ್ಜಿ ಮಾಡೋಣ.
ಯಾಕೆ ಮಾಡಕ್ಕೇನು ಕೆಲ್ಸ ಇಲ್ಲ? ನಿಂಗಂತೂ ಕೆಲ್ಸ ಇಲ್ಲ. ಹ್ಮ್ ಲೇ ಯಾವಳ ಗೀತೆ ಮಾಡುವಾಗ ಈಚೆಗೆ ಬಂದ್ರೆ ಸರಿ, ಇಲ್ಲ ಅಂತಂದ್ರೆ ನೋಡಿ ಒಳಕ್ ನುಗ್ಗಿ ಹೊಡ್ತೀನಿ. ಯಾವಾಗ ನೋಡು ನಮ್ಮ ಮಗುನ ಒಯ್ದು ಒಯ್ದು ಕಳಿಸ್ತೀಯ ನೀನು. ಎಂತ ಬಜಾರ್ ಇರ್ಬೇಕು ಅದ್ ಯಾವಕ್ಕೂ ನೋಡಿದ್ರೆ ಅಷ್ಟು ಒಳ್ಳೆ ಅವಯಮ್ಮನ ಹೊಟ್ಟೆಗೆ ಎಂತ ಅವಳು ಉಟ್ಬಿಟ್ಟಿದ್ಯಾ ನೀನು? ಸುಪ್ನಾತಿ ನೀನು. ಬಾರ ಈಚ್ಕ.
ಲೇ, ಬಂದಿಲ್ಲ ಅಂತ ಹೇಳ್ತಾ ಇಲ್ಲೇನೆ ಅವಳೆಲ್ಲೋ ಅವಳೇ ನೋಡಿ ಅಲ್ಲೇ. ಲೇ ಜಲ್ಜಿ, ನಿನ್ ಮಗಳೇನ್ ಮಾಡ್ತಾವಳೆ? ನನ್ನ ಮಗಳ ಓದ್ಕೊಂತಾವಳೆ ಅಕ್ಕ? ಏನ್ ಓದ್ಕೊಂತಾವಳೆ?
ಏನೋ ಅಗ್ಲು ಎ ಬಿ ಸಿಡಿಗಳು ಎಲ್ಲ ಯಾಕ ಇವಾಗ ನನ್ನ ಮಗಳ ಸುದ್ದಿ ಅಕ್ಕ?
ಅಲ್ಲ, ಏನ್ ಮಾಡ್ತಾವಳೋ ಅಂತ. ಹ್ಞೂ, ಏನ್ ಮಾಡ್ತಾವಳೋ, ಏನ್ ಓದ್ತಾವಳೋ ಅಂತ. ಇಲ್ಲೇ ಓದ್ತಾವಳೋ, ಇಲ್ಲ ನಾ ಬೆಂಗಳೂರಾಗ ಓದ್ತಾವಳೋ, ಇಲ್ಲ ಪಾರಿನಾಗ ಓದ್ತಾವಳೋ?
ಬೆಕ್ಕು ಚಳಿ ಜ್ವರ ಬರೋ ಮಾತುಗಳು ಮಾತಾಡ್ಬಿಡ್ತೀಯ ನೀನು. ನಿನ್ನ ಹತ್ರ ಮಾತಾಡಕ್ ಬಂದಿಲ್ಲ ನಾನು. ಅವಳ ಗೀತಿಗೆ ಇವತ್ತು ಸರಿಯಾಗಿ ಎರಡು ಅಂಟಿಸೆ ಹೋಗೋದು ನಾನು.
ಏ, ನಾನು ಕೇಳಿದ ಪ್ರಶ್ನೆಗಳಿಗೆಲ್ಲ ಕರೆಕ್ಟಾಗಿ ಉತ್ತರ ಕೊಟ್ಟು ಮುಂದಕ್ಕೆ ಹೋಗ್ಬಿಡ್ತೀನಿ. ನಮ್ಮ ಒಟಾರ್ದಕ್ಕ ಯಾರು ಬರಂಗಿಲ್ಲ. ನಾನು ಇಲ್ಲೇ ಅಡ್ಡ ಕೂತ್ಕೊಂಡಿರೋದು ಏನಕ್ಕ? ನಮ್ಮ ಒಟಾರ್ದವ್ರು ಬಿಟ್ಟರೆ ಬೇರೆ ಇನ್ಯಾರು ಒಳಗೆ ಬರಂಗಿಲ್ಲ, ಆಯ್ತಾ? ಎಲ್ಲ ನಿನ್ನ ಮಗಳು?
ನನ್ನ ಮಗಳ ಸುದ್ದಿ ಕಟ್ಕೊಂಡು ನಿಂತೆ ನಮ್ಮಮ್ಮ.
ಅಲ್ಲಲೇ, ನಮ್ಗ ಗುರ್ತಿರೋ ಒಂದು ಗಂಡವನೆ. ಹ್ಞೂ, ಎಪ್ಪತ್ತು ಸಾವಿರ ಸಂಬಳ, ಒಂದು ಕಾರದೆ, ಒಂದು ಮನೆ ಅದೇ. ಅಯ್ಯೋ, ಎಷ್ಟು ಸಾಹುಕಾರಂತೀಯೇ, ಒಬ್ಬನೇ ಒಬ್ಬನ ಮಗನು. ಹ್ಞೂ, ನಿನ್ನ ಮಗಳು ಎಂ ಬಿ ಬಿ ಎಸ್ ಓದ್ತಾವಳಲ್ಲ, ಮನೆ ಬಿಟ್ಟು ಬೀದಿ ಸುತ್ತು ಅಂತ.
ನಿಂಗ ಕೂತಿತ್ತವ ಇರಕ್ ಆತಾ ಇಲ್ಲ. ಹ್ಞೂ, ನನ್ನ ಮಗಳು ಎಂ ಬಿ ಬಿ ಎಸ್ ಓದ್ತಾವಳೆ ಅಂತ ನಾನು ನಿಂಗೆ ಕೇಳಿದ್ನಾ?
ಲೇ, ಎಂ ಬಿ ಬಿ ಎಸ್ ಅಂದ್ರೆ ಮನೆ ಬಿಟ್ಟು ಬೀದಿ ಸುತ್ತು ಅಂತ. ಹ್ಞೂ.
ನೋಡ, ನಿನ್ನ ಹತ್ರ ಮಾತಾಡಕ್ ನಂಗೆ ಇಷ್ಟ ಇಲ್ಲ. ಇಷ್ಟ ಮಾಡ್ಕಳೆ, ಗಂಡು ಹೆಂಗ ಅಂತ ಹೇಳದ ಮುಟ್ಟಿದ್ರೆ ಮಾಸೋಗ್ಬಿಡ್ತಾನೆ. ಮುಟ್ಬೇಡ.
ಅಯ್ಯೋ, ನಾನಲ್ಲೇ ನಿನ್ನ ಮಗಳಗ ಒಂದು ಗಂಡು ನೋಡಿದ್ದೀನಿ, ಅದಕ್ಕ. ಎಲ್ಲೇ ನಿನ್ನ ಮಗಳು? ಯಾವತ್ತು ಬರಕ್ಕೆಲ್ಲೆ ಗಂಡು?
ಮಾವು, ನೀನೇನು ನೋಡ್ಬೇಕಾಗಿಲ್ಲ. ನಾವು ತಂದೆ ತಾಯಿ ಇದ್ದೀರಿ, ನೋಡ್ತೀರಿ, ಮದುವೆ ಮಾಡ್ತೀರಿ, ನೀನು ಸುಮ್ಮನೆ ಇರು.
ಬಾ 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 ಬಾ, ಭಾರಿ ಸುಪ್ನಾತಿ ಬಿಡು ನೀನು. ಹ್ಞೂ, ಅಂತಿದ್ದ ಸುಪ್ನಾತಿ ಅಲ್ಲ. ನಿನ್ನ ಮಗಳು ಗಂಟು ಮುಟ್ಟೆ ಎತ್ಕೊಂಡು ಓಡೋಗಿರೋದು ನಂಗೆ ತಿಳಿದು ಅನ್ಕೊಂಡಿದ್ಯಾ?
ಮಾವ್, ಸುಮ್ಮನೆ ಇರಬೇಕು. ನಾನು ಆ ಸುದ್ದಿ ಮಾತಾಡಕ್ ಬಂದಿಲ್ಲ. ದ್ಯಾವಮ್ಮನ ಕಡೆ ಮಗಳು ಗೀತಿಕಾ ಅವಳು ಎರಡು ಕೈ ಅಂಟ್ಸಕ್ ಬಂದಿರೋದು ನಾನು. ಇವತ್ತು ಎರಡು ಅಂಟ್ಸೆ ಹೋಗೋದು ಅವಳ್ಕ. ಏನಂಟಿಸ್ತಿ ಎಷ್ಟಿಕ್ಕರೆ? ನಿನ್ನ ಹತ್ರ ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ಹೋಗು ಹೋಗು, ಬರಬೇಡ ನೀನು ನಮ್ಮ ಒಟಾರ್ತಕ್ಕ. ನನ್ನ ಮಾತು ಯಾರು ಕೇಳ್ತಾರೋ ಅವ್ರಕ ಒಟಾರ್ದಾಗ ದಾರಿ, ಇಲ್ಲ ಅಂತಂದ್ರೆ ನಾನು ದಾರಿ ಬಿಡಲ್ಲ ಅಷ್ಟೇ.
ಮೌ, ಇದು ನಿಂದು ಒಬ್ಬಳ್ದೇ ಅಲ್ಲ ಒಟಾರ. ಈ ಮನೆಗೆ ಎಷ್ಟು ಜನ ಅವರು ಅಷ್ಟು ಜನಗಳದ್ದು ಒಟಾರ. ಹ್ಞೂ, ನಿಂದು ಒಬ್ಬಳ್ದಲ್ಲ. ಎಲ್ಲಾರು ಕೆಲ್ಸಕ್ಕೆ ಹೋಗಿರ್ತಾರೆ, ನಿಂಗೆ ಇನ್ನೇನು ಕೆಲಸ? ಇಲ್ಲಿ ಕುತ್ಕೊಂಡು ಹೋಗೋರು ಬರೋನೆಲ್ಲ ಗಿಲ್ಲೋತೆ ಕೆಲಸ ನಿಂಕ.
ಅದೆಲ್ಲ ಕತೆ ಬೇಡ, ನಿನ್ನ ಮಗಳು ಎತ್ತೋದ್ಲೇಳೆ.
ನನ್ನ ಮಗಳು ಸುದ್ದಿ ಕಟ್ಕೊಂಡು ನಿಂಗೆ ಏನಾಗ್ಬೇಕು? ಏನಾಗ್ಬೇಕು ನಿಂಕ? ಓ, ಬಿದ್ದು ಬಿದ್ದು ಏಟ್ಗಳು. ಓ, ಯಾಕೋ ಪಟೇಲ, ಏನಾಯ್ತಾ?
ಎಲ್ಲೋ ಹೋಗ್ಕೊಂಡ್ಲಿ ಪಾಪ ಗಣ್ಣಿಲ್ದೋಳು ಅಂತ ಭಾಳ ಕೊಟ್ರೆ ಇವತ್ತು ನೀನು ನನ್ನೇ ಆಟ ಆಡಿಸ್ತೀಯಾ? ಹಾಂ.
ದೇವ್ರ ಆಣೆಗೂ ಇಲ್ಲ, ಯಾವ ದೇವ್ರ ಮೇಲೆ ಬೇಕಾದ್ರೂ ಆಣೆ ಇಕ್ತೀನಿ. ನಾನು ಏನೂ ತಪ್ಪು ಮಾಡಿಲ್ಲ. ನಮ್ಮನೆಗೆ ಯಾರು ಬಂದಿಲ್ಲ. ಯಾರು ನಿಂಗೆ ಕೇಳ್ದಳ ಕಿತ್ತೋದ್ ನನ್ನ ಸೌತೆ, ಅವಳ ಮಗ ಮುಚ್ಚೋಗ, ಅವಳ ಎದುರು ಬಿದ್ದೋಗ, ಅವಳಿಗೆ ಬರಬಾರ್ದು ರೋಗ ಬಂದು ಚಾಪೆ ಸುತ್ಕೊಂಡು ಹೋಗ, ಅವಳು ಕರಿನಾಗ್ರವ್ ಕಚ್ಚ, ಅವಳ ಮಗ ಮುಚ್ಚ. ನಾನು ತಪ್ಪು ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ.
ನೋಡು, ಆಯಮ್ಮನ ಅಲ್ಲೇ ಕೂತವಳಲ್ಲ ಮಂಗಮ್ಮನ, ಆಯಮ್ಮನ ಹೇಳಿದ್ದು.
ಹ್ಞೂ, ಅವಳ ಎದುರು ಬಿದ್ದೋಗ, ಅವಳ ಮಗ ಮುಚ್ಚೋಗ. ಯಾವಳ ಅವಳ ಸುಪ್ನಾತಿ ನನಗೆ ಹಂಗೆ ಹೇಳ್ತಾ ಇರೋದು? ಲೇ, ಈ ಒಟಾರದಾಗಿಂದ ಆಶ್ಕ ಹಾಕ್ಬಿಡ್ತೀನಿ, ಹುಷಾರು. ಹೋಗೆ ಲೇ ಹೋಗೆ, ನಾವೇ ನಿನ್ನ ಮನೆಗಿಲ್ಲೇ ನಮ್ಮ ಮನೆಗೆ ನಾವಿದ್ದೀರಿ. ನಾವು ನಿನ್ನ ಮನೆಗಿಲ್ಲೇ ನಮ್ಮ ಮನೆಗೆ ನಾವಿದ್ದೀರಿ. ಯಾರೇ ನಮ್ಮ ಮನೆಗೆ ಬಂದಿದ್ದು? ಯಾರು ಬಂದಿದ್ದು ನಮ್ಮ ಮನೆಗ? ಸುಳ್ಳು ಹೇಳ್ದಿರ ನಿಜ ಹೇಳು. ನಿಜ ಹೇಳ್ದೋ ಸರ, ಇಲ್ಲ ಅಂದ್ರೆ ನಿನ್ ಬಾಯಿಗೆ ಉಳುಕು ಬಿದ್ದೆ ಸಾಯೋದು ನೋಡ್ಕೋ. ಅವಳು ಕರ್ಕ, ನಾನು ಬರ್ತೀನಿ ನಡಿ. ಅವಳು ಕೈಯ ಕರ್ಪೂರ ಅನ್ಸ್ಕೊಂಡ್ಲೆ, ನಾನು ಕೈಯ ಕರ್ಪೂರ ಅನ್ಸ್ಕೊಂತೀನಿ. ನಾನಾಗರ ತಪ್ಪು ಮಾಡಿದ್ರೆ ನನ್ನ ಮೈಯೆಲ್ಲ ಬೆಂದೋಗ್ಬಿಡ್ಲಿ, ಆಯ್ತಾ? ಇಲ್ಲ ಅವಳೇ ಸುಳ್ಳು ಹೇಳಿದ್ರೆ ಅವಳೇ ಬೆಂದೋಗ್ಬಿಡ್ಲಿ ಬಾ. ಅವಳೇ ಬೆಂದು ಅಲ್ಲೇ ನಿಗಿರ್ಕೊಂಬಿಡ್ಲಿ. ವ್ಯವಸ್ಥೆ ಮುಂದಿಗ್ಲಿ ಏನಕ್ಕಪ್ಪ ನಮ್ಮಂತವ್ರು ಬಾಳ್ ಬಡ್ದು ಬಾಯಿಗೆ ಹಾಕೊಳ್ಳೋದು?
ಮೌ ನಡಮ್ಮ ಮಂಗಮ್ಮ ನಡಿ, ಅವಳು ಹೇಳ್ತಾ ಇರೋದು ಒಂಥರ ಕರೆಕ್ಟ್ಗಾನೆ ಅದೇ. ನಡಿ ದೇವಸ್ಥಾನಕ್ಕೆ ಹೋಗೋಣ. ಮೌ ನಡಿಯಮ್ಮ ಮಂಗಮ್ಮ.
ಲೇ, ನಾನು ಏನು ಹೇಳಿದ್ನಿ ಅಂತ ಇವಾಗ ದೇವಸ್ಥಾನಕ್ಕೆ ಹೋಗೋಣ ನಡಿ ಅಂತ ಇದೆಯಾ?
ನೀನು ಆವಾಗ ನಾನು ಬಂದಾಗ ಹೇಳ್ದೆ ತಾನೆ ನಿಮ್ಮ ಮನೆಗೆ ಬಂದವರಷ್ಟು ಹೋದವರಷ್ಟು ಅಂತ. ಇವಾಗ ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ?
ಲೇ, ನಾನು ಹೇಳಿದ್ದು ದ್ಯಾವಮ್ಮನ ಮಕ್ಳಿಬ್ರು. ಹ್ಞೂ, ನಿಮ್ಮ ಮನೆಗೆ ಹೋಗೋದು ಬರೋದು, ಹೋಗೋದು ಬರೋದು, ಹದಿನಾರು ಕಿತ ಹೋಗ್ತಾರೆ, ಹದಿನಾರು ಕಿತ ಬರ್ತಾರೆ. ಅದನ್ನ ನಾನು ಹೇಳಿದ್ದು. ಬೇರೆ ಯಾರನ್ನ ಬರ್ತಾರೆ ಅಂತ ಹೇಳಿದ್ನೀನಾ?
ಮೌ ಏನು ಜನಮಾನಮ್ಮ ನಿಂದು? ಏನು ನೀನೇನು ಮನುಷ್ಯನೇ ಇಲ್ಲ ಏನು ನೀನು ಒಟ್ಟಿಗೆ ಅಂತಿದ್ದೀಯ ನೀನು?
ಪೌಷ್ಟಿಕ ಆಹಾರ ನೋಡ, ಆ ಎಳೆ ಮಕ್ಕಳು ಬಂದು ಹತ್ತೈದು ವಯಸ್ಸು ಬಿಟ್ಟರೆ ನಾನು ನಿಮ್ಮ ಮನೆಗೆ ಯಾರು ಬಂದೇ ಇಲ್ಲ.
ಏನಮ್ಮ ಹೇಳಿದ್ ನೀನು?
ಲೇ, ನಾನು ಆವಾಗೇನು ಹೇಳಿಲ್ಲೇನಾ ನಿಮ್ಮ ಮನೆಗೆ ಹೋಗಿದ್ದು ಗೀತಿ ವನಿತಿ ಅಂತ? ಹದಿನಾರು ಕಿತ ಹೋಗ್ತಾರೆ, ಹದಿನಾರು ಕಿತ ಈಚೆಗೆ ಬರ್ತಾರೆ. ಹ್ಞೂ, ಯಾರನ್ನ ಗಂಡಸರು ಹೋದ್ರು ಅಂತ ನಾನು ಹೇಳಿದ್ನೇನಾ? ಹೇಳು. ಗಂಡಸರು ಹೋದ್ರು ಅಂತ ಹೇಳಿದಿದ್ರೆ ಏನೋ ನಾನು ಹೇಳಿದ್ದು ತಪ್ಪು ಅನ್ಬೋದಪ್ಪ. ನಾನು ಗಂಡಸರು ಅಂತ ಅನ್ನೇ ಇಲ್ಲ. ನೀನು ಆವಾಗ ಹೋಗಿ ಅವಳನ್ನ ದಾಬಿಡ್ ದೂಬಿಡ್ ಅಂತ ಬರ್ಸ್ಬಿಟ್ರೆ
ಭಾರಿ ಕಿಲಾಡಿ ಹೆಂಗ್ಸಿದ್ಯಮ್ಮ ನೀನು. ಹ್ಞೂ, ಭಾರಿ ಕಿಲಾಡಿ ಹೆಂಗ್ಸಿದ್ಯಾ ಬಿಡು ನೀನು.
ಇದೊಳ್ಳೆ ಚೆನ್ನಾಗದಲ್ಲೇ ಪಟೇಲ್ಗ.
ಲೇ ಯಾವಳ ಜಯ್ಯೇ, ನಾನು ದೇವಸದ್ಗೆ ಹೇಳಿಲ್ಲ ನಿಮ್ಮ ಮನೆಗೆ ಗಂಡಸ್ರು ಹೋದ್ರು ಬಂದ್ರು ಅಂತ. ಹ್ಞೂ, ನಿಮ್ಮ ಮನೆಗೆ ಹೋದವ್ರು ಹೋದಂಗೆ ಬಂದವ್ರು ಬಂದಂಗೆ ಅಂತ ಹೇಳಿದ್ದಮ್ಮ ನಾನು. ಗಂಡಸ್ರು ಅಂತ ಸುದ್ದಿನೇ ಎತ್ತಿಲ್ಲ.
ಮನೆಗಳತ್ರ ನಿನ್ನಂಥವ್ರು ಒಬ್ರು ಇದ್ಬಿಟ್ರೆ ಉದ್ಧಾರ ಸಂಸಾರ.
ನಿಂದಾಗ ಅದ್ಕೊಂಡು ಹೋಗಪ್ಪ. ಹ್ಞೂ, ಸಾಧ್ಯವಿಲ್ಲ. ನಾನೇನು ಹೇಳಿದ್ನ ನಿಮ್ಮ ಮನೆಗೆ ಗಂಡಸ್ರು ಹೋಗ್ತಾರೆ ಬರ್ತಾರೆ ಅಂತ? ಯಾರು ಅಂತ ನೀನು ಕೇಳಬೇಕಾಗಿತ್ತು. ಆವಾಗ ನಾನು ಹೇಳ್ತಾ ಇದ್ನಿ ದ್ಯಾವಮ್ಮನ ಮಕ್ಕಳು ಅಂತ. ನೀನು ಯಾರು ಅಂತ ಕೇಳ್ದಿರ ಮಾಡಿದ್ರೆ ಹೋಗ ಅವಳನ್ನ ಹೊಡೆದ್ಬಿಟ್ರೆ ಅದಕ್ಕೆ ನಾನು ಅವಳೆ? ಹ್ಞೂ, ಎಂತ ಮಾತಾಡ್ತೀಯ? ನಿನ್ನ ತಪ್ಪಿಕೊಂಬಿಟ್ಟು ನನ್ನ ಮೇಲೆ ಬರ್ತಾ ಇದೀಯಾ? ನೋಡು, ನಿನ್ನ ಸಹವಾಸ ನನಗೆ ಬೇಕಾಗಿಲ್ಲ. ನಾನು ಒಂದು ನಿಮಿಷ ನಿನ್ನ ಮನೆಗಿರಲ್ಲ. ಯಾವಳ ಅವಳ ಮಾತನ್ನು ಕಟ್ಕೊಂಬಂದು ನನ್ನನ್ನು ಹೊಡಿತೀಯ? ನಾನು ಇರಲ್ಲ ಅಂದ್ರೆ ಇರಲ್ಲ ಅಷ್ಟೇ. ಮನೆ ಬಿಟ್ಟು ಓದ್ತಾ ಇದ್ದೀನಿ ನಾನು.
ಲೇ ಜಯ, ಜಯ.
ಯಾವಳಿಗೆ ಬೇಕು ಇತ್ತೋಗಿರೋ ಸಂಸಾರ? ಯಾವಳಿಗೆ ಬೇಕು ಹೇಳು? ಏನೋ ಗಣ್ಣಿಲ್ಲಲ್ಲಪ್ಪ, ಒಂದು ಬಾಳ್ ಕೊಟ್ನಲ್ಲಪ್ಪ ಅಂತ ನಾನು ಮನೆ ಕೆಲಸ ಮಾಡ್ಕೊಂಡಿದ್ರೆ ನನ್ನನ್ನೇ ಹೋಯ್ತೀಯ ನೀನು?
ಮೌ ಮಂಗಮ್ಮ, ಎಂಥ ಕೆಲಸ ಮಾಡ್ದಮ್ಮ ಮೌ? ಹೆಸ್ರಿಗೆ ತಕ್ಕನಂಗೆ ನಿನ್ನ ಮಂಗನ ಬಿಡು. ಮರದ ಮೇಲೆ ಇರ್ಬೇಕಾಗಿತ್ತು, ಅಪ್ಪಿ ತಪ್ಪಿ ಭೂಮಿ ಮೇಲಿದ್ಯಾ?
ಲೇ ಯಾವನವನ ಬಾಯ್ ಮುಚ್ಕೊಂಡಿರ ನೀನು? ಎಷ್ಟ ಮಾತಾಡ್ತೀಯ ನೀನು? ಅಲ್ಲಣ್ಣ, ನೀನು ಹಿಂದೆ ಮುಂದೆ ವಿಚಾರಿಸ್ಕೊಂಡಿರಿ. ಈ ಅಮ್ಮನ ಮಾತುಗಳು ಕಟ್ಕೊಂಡು ಹೋಗಿ ಆ ಅಮ್ಮನ ಕೊಯ್ದಿದ್ಯಲ್ಲ, ನಿಂಗೇನು ಬುದ್ಧಿಗಿದ್ಯಾ ಅದೇನ? ಹಾಂ, ನೀನು ಮಾಡಿದ ತಪ್ಪು ತಾನೇ? ಕರೆಕ್ಟಾಗಿಲ್ಲ ಅಮ್ಮನ ಕೇಳಬೇಕಾಗಿತ್ತು, ಇಲ್ಲ ಕರೆಕ್ಟಾಗಿ ಅಮ್ಮನ ನೀನು ಕೇಳಬೇಕಾಗಿತ್ತು. ಹೋಗಂಗೆ ಒಯ್ದ್ಬಿಟ್ರೆ ನೀನು ಪಾಪ ಯಾರನ್ನ ಮಕ್ಳಾದ್ರೆ ಏನು?
ಅಯ್ಯೋ, ಯಾವುದೋ ಕೋಪದಾಗ ಒಯ್ದ್ಬಿಟ್ನಮ್ಮ. ಜಯ, ಜಯ, ನನ್ನ ಮಾತು ಕೇಳು ಜಯ, ನನ್ನ ತಪ್ಪಾಗೋದು ಜಯ, ನಿನ್ನ ಕಾಲ್ಕನ ಬೀಳ್ತೀನಿ ಜಯ, ಜಯ.
ಬೇಕಾಗಿಲ್ಲ, ಬೇಕಾಗಿಲ್ಲ. ನಿನ್ನೆ ತಾನೇ ಮದುವೆ ಮಾಡ್ಕೊಂಬಂದು ಇವತ್ತು ನನ್ನನ್ನು ಹೊಡಿತಾ ಇದೀಯ. ನಾನು ಇರಲ್ಲ ಅಂದ್ರೆ ಇರಲ್ಲ ಈ ಮನೆಗ, ಇರಲ್ಲ ಅಂದ್ರೆ ಇರಲ್ಲ. ಎಲ್ಲರ ಮುಂದೆನೂ ಹೊಡಿತಾ ಇದೀಯ ನನ್ನನ್ನ.
ಅಮ್ಮ, ಆ ಗೀತೆ ಎಲ್ಲವಳೆ ನೋಡಮ್ಮ, ಒಯ್ಯಮ್ಮ ಅವಳ.
ನಡಿ, ಅವ್ರ ಮನೆಗೆ ಅವಳೇನು ನೋಡೋಣ. ಲೇ, ನಮ್ಮ ಆಟ ಆಟಕ್ಕೆ ಯಾರು ಬರಂಗಿಲ್ಲ ಅಷ್ಟೇ. ಓದ್ತಾ ಇರಬೇಕು, ಬಂದ ದಾರಿಗೆ ಸುಂಕ ಇಲ್ಲ ಅಂತ. ಹ್ಞೂ, ಅವಳು ಯಾವಾಗ ನೀರುಗಳ ಹತ್ರ ಸಿಕ್ಕಿದ್ರೆ ಅಲ್ಲೇ ಇಟ್ಕೊಂಡು ಜಲ್ಚಿರಿ. ನಮ್ಮ ಆಟ ಆಟಕ್ಕೆ ಬೇರೆ ಯಾರು ಬರಂಗಿಲ್ಲ. ಹ್ಞೂ, ನೀನು ಇದೆಯಲ್ಲ, ಫಸ್ಟ್ ನಿನ್ನ ತಡ್ಕಬೇಕಾ. ಯಾವಾಗೆಲ್ಲ ನಿನ್ ಗಂಡ ಆಸ್ತಿ ತಿಂದಿಲ್ಲ, ನಿಮ್ಮ ಅಪ್ಪನ ಆಸ್ತಿ ತಿಂದಿಲ್ಲ ನಾನು. ಓಹೋ, ಸಿಕ್ಕದಾಳ ಬಾರ, ಸಿಕ್ಕದಾಳ ಬಾರ. ಏ, ಹೋಗಲೇ ಕಾರ್ತಿಕ, ತಿಕಾ ಹೋಗು.
ಅಮ್ಮ ನೋಡಮ್ಮ, ಈ ಅಜ್ಜಿ ಹಂಗತ್ತಳಮ್ಮ. ನಂಗೆ ಮುಂಚಕ ಬಲೆ ಬೇಜಾರಾಗೋತದಮ್ಮ. ಅವಳು ಗೀತೆ ಇರೋದಿಷ್ಟೇ ಸುಧಾ ನನ್ನ ಒಯ್ದು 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 ಬಿಟ್ಲಮ್ಮ.
ಅವ್ರ ಅಮ್ಮನ್ ಬರ್ಲಿ ಬಾರ, ಅವ್ರ ಅಮ್ಮನ್ ಬರ್ಲಿ ಬಾ, ನಾನು ಹೇಳ್ತೀನಿ ಬಾ, ನಡಿ. ಲೇ ಯಾವನ ಕಾರ್ತಿಕಗಾನ ಹೋಗ. ಆಗಳ ಈ ಸುಪ್ನಾತಿ ಇಲ್ಲಿ ಅವಳು ಎಲ್ಲೇ ಇದ್ದೆ ಇಷ್ಟೊತ್ತು? ಅಯ್ಯೋ, ಕಾರ್ತಿಕಗ ಅಂತ ಯಾಕೆ ಒಯ್ದಿರೋದು ನೀನು? ಕೂಗ್ತೀನಿ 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 ತಡಿ, ಅಲ್ಲಿ ಬಿಡ್ಲಿ ನಿಂಕ. ಮುಂದುವರಿಯುವುದು.